ವನ್ಯಜೀವಿಗಳು ನಾಡಿಗೆ ಬರ್ತಾ ಇದ್ದಾವೆ. ನಮ್ಮ ಹಳ್ಳಿಯೇ ಎಕ್ಸಾಂಪಲ್, ನಮ್ಮ ಆಶ್ರಮದಲ್ಲಿ ಅಲ್ಲೆಲ್ಲೂ ನಾವು ಕಾಡನ್ನು ಕಡಿಲಿಕ್ಕೆ ಬಿಡಲಿಲ್ಲ. ಅಲ್ಲೆಲ್ಲ ಹಳ್ಳಿಯವರು ನಾಲ್ಕು ಎಕರೆ ಜಾಗ ಇದ್ದವರು ಹತ್ತು ಎಕರೆ ಒತ್ತುವರಿ ಮಾಡಿದ್ದಾರೆ. ಏನು ಮಾಡಿದ್ದಾರೆ? ಒತ್ತುವರಿ. ಇರೋ ಕಾಡನ್ನು ಕಡಿದು ಅಲ್ಲಿ ಕಾಫಿ ಏನೋ ಹಾಕಿದ್ದಾರೆ. ಈಗ ದಿನ ಇಲ್ಲೊಂದು ಕಾಗೆ ಬಂದು ಕೂತ್ಕೊಳ್ತಿತ್ತು, ಅದಕ್ಕೆ ಗೊತ್ತಿಲ್ಲ ಇದು ಇದು ಫಿಡಿಲಿಟೀಸ್, ಇದು ಇದು ಬ್ಯಾಂಗ್ಳೂರು ಬಿ ಬಿ ಎಂ ಪಿ ಇದೆ ಅಂತ ಗೊತ್ತಿಲ್ಲ. ಅದ್ರ ತಲೆಯಲ್ಲೇನು, ಭಗವಂತ ನಂಗಿಟ್ಟ ಮರ ಇದು ಅಂತ, ಇದ್ರ ಮೇಲೆ ನಾನು ಬಂದು ಕೂತ್ಕೊಳ್ತೀನಿ, ನನ್ನ ಸ್ವತಂತ್ರ ಅಂತ. ನೀವು ಕೆಳಗಡೆ ಕೂತವನು ಎಮ್ ಬಿ ಬಿ ಎಸ್ ಓದಿದ್ದಾನೋ, ಸೋಷಿಯಲ್ ಮೀಡಿಯಾದವರು ಕೂತಿದ್ದಾರೋ, ಅದೆಲ್ಲ ಅದ್ರ ತಲೆಯಲ್ಲೇ ಇಲ್ಲ. ಅದಕ್ಕೆ ಇನ್ಯಾವುದೋ ಕಟ್ಟೆ ಮೀಟಿಂಗಿಗೆ ಇನ್ನೊಂದು ಐದು ಹಕ್ಕಿ ಬರುತ್ತೆ, ಎಲ್ಲ ಮಾತಾಡ್ಕೊಳ್ತವೆ. ನಾವು ಅವುಗಳ ಜಾಗವನ್ನು ಒತ್ತುವರಿ ಮಾಡಿದ್ದೀವಿ, ಹಾಗಾಗಿ ಅವುಗಳು ಅವುಗಳ ಜಾಗದಲ್ಲೇ ಇದ್ದಾವೆ, ಕಾಡಲ್ಲೇ ಇದ್ದಾವೆ. ಕಾಡನ್ನು ನಾವು ನಾಡು ಮಾಡಿದ್ದೀವಿ, ಇದು ನಾವು ಮಾಡಿರೋ ಫಾಲ್ಟ್. ಹಾಗಾಗಿ ನಾವು ಚಿರತೆ ಬಂತು, ಆನೆ ಬಂತು ಅಂತ, ಆನೆ ಬಂದಿಲ್ಲ, ಆನೆ ಇತ್ತಲ್ಲೇ, ಅಲ್ಲೆಲ್ಲ ನಾವು ಕ್ಲೀನ್ ಮಾಡಿ ಮನೆ ಮಾಡ್ಕೊಂಡಿದ್ದೀವಿ. ಹಾಗಾಗಿ ಆನೆ ಗೊತ್ತಿಲ್ಲ ಇಲ್ಲಿ ಹೊಸದಾಗಿ ಕ್ಯಾಂಪ್ ಆಗಿದೆ ಅಂತ ಆನೆ ಅಲ್ಲೇ ಓಡಾಡ್ತಾ ಇದೆ. ಇದು ನಾರ್ಮಲಿ ನಡೀತಾ ಇರುತ್ತೆ. ಇದನ್ನು ನಾವು ಅವೇರ್ ಮಾಡಬೇಕು ಅಲ್ವಾ? ಅದಕ್ಕೆ ಒಂದು ಕಾಗೆ ಎಕ್ಸಾಂಪಲ್ ಕೊಟ್ಟಿದ್ದು. ನೀವೆಲ್ಲ ಇಲ್ಲಿ ಊಟ ಮಾಡ್ತಾ ಇದ್ದೀವಿ, ಅದಕ್ಕೆ ಕಾಗೆ ಬಂದು ಸಂಜೆಯೂ ಕೂತ್ಕೊಂಡಿರುತ್ತೆ. ಅದರ ಸ್ವತಂತ್ರ ಅದರ ತಲೆಯಲ್ಲಿದೆ, ದೇವ್ರು ನಂಗೆ ಕೊಟ್ಟ ಸ್ವತಂತ್ರ ಈ ಮರದಲ್ಲಿ ಕೂರುದು, ಇದು ನನ್ನ ಮರ ಅಂತ ಉಂಟು. ನಮಗಿದು ನಮ್ಮ ಮರ ಅಂತಿಲ್ಲ, ನಾವು ಕೈ ತೊಳೆದು ನೀರು ಅದಕ್ಕೆ ಹಾಕೋಗ್ತೀವಿ. ನಮ್ಮ ಮರ ಇದ್ದರೆ ಪಾಪ ಮಳೆಗೆ ಮಳೆ ಇಲ್ಲ, ಜೀವ ಬದುಕಲಿ ಅಂತ ನಾವೇನು ಮಾಡ್ತೀವಿ, ಕೈ ತೊಳೆದು ಬಿಟ್ಟು ಅದನ್ನೆಲ್ಲೋ ಆಚೆ ಹಾಕಿ ಟಿಶ್ಯೂ ಪೇಪರ್. ಹಳ್ಳಿಯವ್ರು ನೋಡು, ಹಳ್ಳಿಯಲ್ಲಿ ಸಣ್ಣ ನೀರು ವೇಸ್ಟ್ ಆಗಲ್ಲ ನಂಗೆ ಗೊತ್ತಿದ್ದೆ. ಅದೇ ಒಂದು ಲೈನಲ್ಲಿ ತರಕಾರಿ ಬೆಳೆದಿರ್ತಾರೆ. ಸಿಟೀಲಿ ಎಷ್ಟು ನೀರು ವೇಸ್ಟ್ ಮಾಡ್ತೀರಿ ಅಲ್ವಾ? ಸೊ ಈ ಕಾಮನ್ ಸೆನ್ಸ್ ಬರಬೇಕು. ಸಿಟಿಯಲ್ಲಿ ವನ್ಯಜೀವಿಗಳು ಬರ್ಲಿಕ್ಕೆ ಕಾರಣ ನಾವು ಆ ಜೀವಿಗಳ ಜಾಗವನ್ನು ಒತ್ತುವರಿ ಮಾಡಿದ್ದೀವಿ, ಅದಕ್ಕೆ ಅವು ಬಂದು ನ್ಯಾಯ ಕೇಳ್ತಾ ಇದ್ದಾವೆ. ಹಾಂ, ರೂಟ್ಸ್ ಫಾರ್ ಟುಮಾರೋ, ಅವರು ಟುಮಾರೋದಲ್ಲಿಲ್ಲ. ಹಾಂ ಅಲ್ವಾ? ಅವರು ಅವರ ರೂಟ್ಸ್ ಹುಡ್ಕೊಂಡೇ ಬರ್ತಾ ಇರೋದು. ನಮ್ಮ ಜಾಗಕ್ಕೆ ಒತ್ತುವರಿ ಆಗಿದೆ ಅಂತ ಪಾಪ ಒಂದೊಂದೇ ಬಂದು ಸ್ಟ್ರೈಕ್ ಮಾಡ್ತಾ ಇದ್ದಾವೆ.